ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ರಾಜ್ಯ ಬಿಜೆಪಿಗೆ ತೀವ್ರ ಮುಜುಗರವನ್ನ ಈ ಕೇಸ್ ತರಿಸಿದೆ. ಕೆಆರ್ ಪುರಂ ಬಿಜೆಪಿಯ ಶಾಸಕ ಭೈರತಿ ಬಸವರಾಜ್ ಅವರು ಅರೆಸ್ಟ್ ಆಗಿರೋದು ಬಿಜೆಪಿಗೆ ತೀವ್ರ ಮುಜುಗರ. ಬಿಜೆಪಿ ವಿರುದ್ಧ ರಾಜ್ಯ ಸರ್ಕಾರಕ್ಕೆ ಬ್ರಹ್ಮಾಸ್ತ್ರ ಸಿಕ್ಕಿದೆ. ಈಗ ಬಸವರಾಜ್ ಅರೆಸ್ಟ್ ಬಗ್ಗೆ ಧ್ವನಿ ಎತ್ತುತ್ತಾ ಇರಲಿಲ್ಲ ಬಿಜೆಪಿ ನಾಯಕರು, ತೀವ್ರ ಮುಖಭಂಗ ಅವ್ರಿಗೆ. ಭೈರತಿ ಬಸವರಾಜ್ ಪರವಾಗಂತೂ ಮಾತಾಡುವ ಪರಿಸ್ಥಿತಿಯಲ್ಲಿ ಬಿಜೆಪಿಯ ಯಾವೊಬ್ಬ ನಾಯಕರು ಇಲ್ಲ. ಮಾತಾಡ್ಬಿಟ್ರೆ ಒಬ್ಬ ಕೊಲೆ ಆರೋಪಿ ವಿರುದ್ಧ ಮಾತಾಡ್ದಂಗ ಆಗತ್ತೆ. ಹಂಗಾಗಿ ಆ ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣವಾಗ್ಬಿಡ್ತಾರೆ ಅಂತ ಬಿಜೆಪಿ ಅವರೆಲ್ಲರೂ ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ಭೈರತಿ ಬಸವರಾಜ್ ಕಾಂಗ್ರೆಸ್ನಲ್ಲೇ ಇದ್ದವರು, ಕಾರಣಾಂತರಗಳಿಂದ ಮುಂಬೈ ಬಾಯ್ಸ್ ಎಲ್ಲ ಹೋದ್ರಲ್ಲ, ಹಂಗೆ ಏರ್ಪೋರ್ಟಿಗೆ ಇವರು ಕೂಡ ಆ ಅವತ್ತು ಪಕ್ಷವನ್ನ ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಸೇರ್ಪಡೆ ಆಗಕ್ ಹೋದವರು. ಬಟ್ ಇಂಥ ವಿಚಾರದಲ್ಲಿ ಈಗ ಲಾಕ್ ಆಗಿದ್ದಾರೆ, ಮತ್ತೊಂದ್ಸಲ ಗೆದ್ದು ಬಂದ್ರು. ಆದ್ರೆ ಒಂದು ಮರ್ಡರ್ ಕೇಸ್ ನಲ್ಲಿ ಇವರು ಎ ಫೈವ್ ಆರೋಪಿ ಆಗಿದ್ದಾರೆ. ಅದು Biklu Shiva murder case ನಲ್ಲಿ ರಿಯಲ್ ಎಸ್ಟೇಟ್ ವಿಚಾರದ ಸಲುವಾಗಿ ಅಂತ ಇದ್ದಾರೆ. ಅವೆಲ್ಲವೂ ತನಿಖೆ ಆಗ್ಲಿ. ತನಿಖೆ ಆದ ನಂತರ ಯಾರ್ಯಾರ ಪಾತ್ರ ಎಷ್ಟೆಷ್ಟಿದೆ, ಯಾವ್ಯಾವ ಪ್ರಮಾಣದಲ್ಲಿತ್ತು, ಇವರ ಆ ಇವರ ಹುನ್ನಾರ ಅಥವಾ ಇವರ ಕೈ ಚಳಕ ಏನಾದ್ರು ಇತ್ತ, ಇವೆಲ್ಲವೂ ಕೂಡ ಗೊತ್ತಾಗುತ್ತೆ. ಬಟ್ ಈಗ ಇವರ ಪರವಾಗಿ ಯಾರಾದ್ರೂ ಮಾತನಾಡ್ತಾರ, ಸಮರ್ಥಿಸ್ಕೊಳಕ್ ಮುಂದಾಗ್ತಾರ ಅಂದ್ರೆ ಬಿಜೆಪಿಗೆ ಭಾರಿ ಮುಖಭಂಗ ಆಗುತ್ತೆ, ಮರ್ಯಾದೆ ಹೋಗ್ಬಿಡುತ್ತೆ. ಒಬ್ಬ ಕೊಲೆ ಆರೋಪಿಯ ವಿರುದ್ಧ ನೀವು ಸಮರ್ಥಿಸ್ಕೊಳ್ತೀರೇನ್ರಿ ಅಂತ ಕೇಳ್ಬಿಟ್ರೆ, ಹಂಗನ್ಕಂಡ್ ಕಾಂಗ್ರೆಸ್ನಲ್ಲಿ ಯಾರೂ ಇಂತಹ ಆರೋಪದಲ್ಲಿ ತಗ್ಲಾಕೊಂಡಿಲ್ಲ ಅನ್ನಂಗೇನಿಲ್ಲ. ಬಿಜೆಪಿಯ ಗ್ರಾಮ ಪಂಚಾಯತಿ ಸದಸ್ಯ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಇವತ್ತಿಗೂ ಕೂಡ ಬೇಲ್ನಲ್ಲಿ ಒಬ್ರು ಇದ್ದಾರೆ ಎಂ ಎಲ್ ಎ ಅಲ್ಲಿ. ಭೈರತಿ ಬಸವರಾಜ್ ರಾಜಕೀಯದ ಮೇಲೆ ಪಕ್ಕಾ ಎಫೆಕ್ಟ್ ಆಗುತ್ತೆ ಇದು ಅನ್ನಲಾಗ್ತಾ ಇದೆ. ಶಾಸಕ ಭೈರತಿ ಬಸವರಾಜ್ ರಾಜಕೀಯಕ್ಕೆ ಇನ್ನು ಮುಂದೆ ಸಂಕಷ್ಟ ಕಾದಿದ್ಯಾ? ಹಾಗಾದ್ರೆ ಮುಂದಿನ ರಾಜಕೀಯ ದೃಷ್ಟಿಯಿಂದ ಇದು ಭಾರಿ ಪ್ರಮಾಣದ ಡ್ಯಾಮೇಜ್ ಅನ್ನ ಮಾಡುತ್ತಾ? ಕೇಸ್ ಇನ್ನಷ್ಟು ಬಿಗಿ ಆಯ್ತು ಅನ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಟಿಕೆಟೇ ಸಿಗೋದು ಡೌಟ್ ಅಂತ ಇದ್ದಾರೆ. ನಾಲ್ಕು ಬಾರಿ ಶಾಸಕನಾದ ಭೈರತಿಗೆ ಕೊಲೆ ಕೇಸ್ನಲ್ಲಿ ಟಿಕೆಟ್ ತಪ್ಪಿದ್ರು ಕೂಡ ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನಲಾಗ್ತಾ ಇದೆ. ಕೊಲೆ ಆರೋಪಿಗೆ ಟಿಕೆಟ್ ಕೊಟ್ರೆ ಕಾಂಗ್ರೆಸ್ ಇದನ್ನ ಗಂಭೀರವಾಗಿ ಆರೋಪ ಮಾಡ್ತಾ ಹೋಗುತ್ತೆ, ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಇದನ್ನ. ಹೀಗಾಗಿ ಕೇಸ್ ಬೇಗ ಮುಗಿದು ಆರೋಪ ಮುಕ್ತರಾಗದಿದ್ರೆ ಸಂಕಷ್ಟ ಗ್ಯಾರಂಟಿ. ಹಂಗಾದ್ರೆ ಇನ್ನೆರಡು ವರ್ಷದಲ್ಲಿ ಈ ಮರ್ಡರ್ ಕೇಸ್ ಇತ್ಯರ್ಥ ಆಗುತ್ತಾ? ಇವರು ಮತ್ತೊಂದ್ಸಲ ಜನಪ್ರತಿನಿಧಿಯಾಗಿ ಆಯ್ಕೆ ಆಗ್ಬೇಕು, ಟಿಕೆಟ್ ಕೊಡ್ಬೇಕು ಬಿಜೆಪಿ ಅಂದ್ರೆ ಇದು ಎರಡು ವರ್ಷದಲ್ಲಿ ಮುಗಿಲೇಬೇಕು. ಆರೋಪ ಮುಕ್ತರಾಗಿ ಹೊರಗ್ ಬಂದ್ರೆ ಕ್ಲೀನ್ ಚಿಟ್ ಸಿಕ್ಕಿದ್ರೆ ನೋಡ್ರಪ್ಪ ನಂದು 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 ಶುದ್ಧ ಹಸ್ತ ಅಂತ ಹೇಳ್ಕೋಬಹುದು. ಇಲ್ಲಾಂದ್ರೆ ಬಿಜೆಪಿಗೆ ಮುಖ ಇರಲ್ಲ ಇವ್ರಿಗೆ ಟಿಕೆಟ್ ಕೊಡಕ್ಕೆ. ರಾಜಕೀಯ ಭವಿಷ್ಯದಲ್ಲಿ ಅಳಿಸಲಾರ್ದ ದೊಡ್ಡ ಕಪ್ಪು ಚುಕ್ಕಿಯನ್ನು ಇಟ್ಕೊಬಿಡ್ತಾರೆ ಭೈರತಿ ಬಸವರಾಜ್ ಅವರು. ಸೊ ಇವೆಲ್ಲವೂ ಯಾವಾಗ ಮುಗಿಯುತ್ತೆ, ಆ ಟೈಮ್ ಪೀರಿಯಡ್ ಏನು ಅದ್ರ ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ. ಸೊ ಈಗ ನಂದೀಶ್ ರೆಡ್ಡಿಯಿಂದ ಟಿಕೆಟ್ ಲಾಬಿ ಇದೆ, ಹೀಗಾಗಿ ಆರೋಪ ಮುಕ್ತರಾಗ್ಲಿಲ್ಲ ಅಂದ್ರೆ ಟಿಕೆಟ್ ಮಿಸ್ ಆಗೋದು ಗ್ಯಾರಂಟಿ. ಅಂದ್ರೆ ಕಾಂಪಿಟೇಷನ್ ಟಿಕೆಟ್ಗೋಸ್ಕರ ಇವ್ರ ಕ್ಷೇತ್ರದಲ್ಲೂ ಇದೆ ಅಂತ. ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನನ್ನ ಕಲೀಗ್ ಮಾರುತಿ ನೀಡ್ತಾ ಹೋಗ್ತಾರೆ. ಮಾರುತಿ, ಅಂತೂ ಇಂತೂ ಎಲ್ಲಿ ಹೋದ್ರು ಎಂ ಎಲ್ ಎ, ಎಲ್ಲಿ ಹೋದ್ರು ಎಂ ಎಲ್ ಎ ಅಂದ್ರೆ ಲಾಕ್ ಆದ್ರು. ಬಟ್ ಈಗ ಕುತೂಹಲ ಮೂಡಿಸ್ತಾ ಇರೋದು ಮಾರುತಿ, ಆ ಮುಂದಿನ ರಾಜಕೀಯ ಭವಿಷ್ಯ ಹೆಂಗ ಹೇಗೆ ನೋಡ್ಬೋದು ಅವ್ರನ್ನ ಅಂತ.
ಇದೇ ಖಂಡಿತ ನಿನ್ನೆ ಕೆ ಆರ್ ಪುರಂ ಶಾಸಕರಾದಂತಹ ಬೈರತಿ ಬಸವರಾಜ್ ಅವರನ್ನ ಬಿಕ್ಲು ಶಿವು ಕೊಲೆ ಪ್ರಕರಣದಲ್ಲಿ ಆ ಸಿಐಡಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಸಹಜವಾಗಿ ರಾಜಕೀಯವಾಗಿ ಸಂಕಷ್ಟ ಎದುರಾಗುತ್ತೆ ಅಂತ ಹೇಳಿದ್ರೆ ಯಾವುದೇ ತಪ್ಪು ಕೂಡ ಆಗೋದಿಲ್ಲ. ಆ ಯಾಕಂತ ಹೇಳಿದ್ರೆ ಒಂದ್ ಕಡೆ ಬಿಜೆಪಿಗೆ ದೊಡ್ಡ ಮಟ್ಟದ ಒಂದು ಮುಜುಗರ, ನಿನ್ನೆಯಿಂದಲೂ ಕೂಡ, ನಿನ್ನೆ ಅಂತಲ್ಲ ಕಳೆದ ಎರಡು ತಿಂಗಳಿಂದಲೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ತಿರುವುಗಳನ್ನ ಆ ಪಡ್ಕೊಂತೆ. ಕೋರ್ಟ್ ಅಲ್ಲಿ ಕೆಳ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಪುರಸ್ಕಾರ ಮಾಡ್ಲಾಯ್ತು. ಅದನ್ನ ಪ್ರಶ್ನೆ ಮಾಡ್ಕೊಂಡು ಸಿಐಡಿ ಪೊಲೀಸರು, ಸಿಐಡಿ ಆ ವಕೀಲರು ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಅಲ್ಲಿ ಕೊಟ್ಟಂತಹ ಜಾಮೀನನ್ನ ರದ್ದು ಮಾಡಿ ಕೂಡಲೇ ತನಿಖೆಗೆ ಸಹಕಾರ ಕೊಡಬೇಕು ಅನ್ನುವಂತ ಒಂದು ಆದೇಶ ಆಯ್ತು. ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಬೈರತಿ ಬಸವರಾಜ್ ಅವರು ಹೋದ್ರು. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಬೈರತಿ ಬಸವರಾಜ್ಗೆ ಹಿನ್ನಡೆ ಆಯ್ತು, ಆ ಸಂದರ್ಭದಲ್ಲಿ ಅವರ ವಕೀಲರು ಒಪ್ಕೊಂಡಿದ್ದು, ನಾವು ಕೂಡಲೇ ಸಿಐಡಿ ಪೊಲೀಸರ ಮುಂದೆ ನಮ್ಮ ಆರೋಪಿಯನ್ನ ಹಾಜರುಪಡಿಸ್ತೀವಿ ಅಂತ. ನಿನ್ನೆ ಆ ಮಾತಿಗೆ ಆ ಮಾತಿನಂತೆ ನಿನ್ನೆ ಆ ಕಳೆದ ಏಳು ತಿಂಗಳಿಂದ ಪೊಲೀಸರಿಗೆ ಸಿಗದೆ ಇದ್ದ, ಸಿಐಡಿ ಪೊಲೀಸರಿಗೆ ಸಿಗದೆ ಇದ್ದಂತಹ ಬೈರತಿ ಬಸವರಾಜ್ ಅವರು ನಿನ್ನೆ ಏಕಾಏಕಿ ಸಿಐಡಿ ಕಚೇರಿಗೆ ಸಿಐಡಿ ಪೊಲೀಸರಿಗೆ ಸಿಗ್ತಾರೆ. ಆ ಏರ್ಪೋರ್ಟ್ ಇಂದ ನೇರವಾಗಿ ಸಿಐಡಿ ಕಚೇರಿಗೆ ಬಂದಿದ್ದಾರೆ. ಈಗ ಇದು ರಾಜಕೀಯ ತಿರುವು ಪಡ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ, ಒಂದು ಕಡೆ ಬಿಜೆಪಿಯ ಒಳಗಿನ ರಾಜಕೀಯ, ಮತ್ತೊಂದು ಕಡೆ ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ಗೆ ಬಹಳಷ್ಟು ದೊಡ್ಡ ಮಟ್ಟದ ಅಸ್ತ್ರ ಸಿಕ್ಕಂತೆ ಆಯ್ತು. ಡಿ ಕೆ ಶಿವಕುಮಾರ್ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಆ ಬಿಜೆಪಿ ಅವರು ಆರೋಪ ಮಾಡ್ತಿದ್ದೆ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ನೂರಾರು ಕೇಸುಗಳಿದಾವೆ, ಸಿ ಡಿ ಕೆ ಇಡಿ ಕೇಸುಗಳಿದಾವೆ, I T ಕೇಸುಗಳಿದಾವೆ, ಈ ಸಿಬಿಐ ಕೇಸುಗಳಿದಾವೆ ಅನ್ನುವಂತ ಒಂದು ಆರೋಪವನ್ನು ಮಾಡ್ತಿದ್ರು. ಈಗ ಈ ಪ್ರಕರಣದಲ್ಲಿ ಬೈರತಿ ಬಸವರಾಜ್ ಅವರು ಗಂಭೀರವಾದಂತಹ ಒಂದು ಆರೋಪವನ್ನು ಎದುರಿಸ್ತಾ ಇರುವಂತದ್ದು ಕೊಲೆ ಪ್ರಕರಣ. ಅದರಲ್ಲೂ ಕೊಲೆ ಆಗೋದಕ್ಕೂ ಮೊದಲು ಒಂದು ದಿನದ ಮೊದಲು ಆದಂತಹ ಒಂದು ಘಟನೆಗಳು, ಅಲ್ಲಿ ದೂರವಾಣಿಯಲ್ಲಿ ಮಾತಾಡುವಂತ ಒಂದು ಸಂದರ್ಭದಲ್ಲಿ ಬೈರತಿ ಬಸವರಾಜ್ ಅವರ ಹೆಸರು ಪ್ರಸ್ತಾಪ ಆಗಿರುವಂತದ್ದು. ಸಹಜವಾಗಿ ಕಾಂಗ್ರೆಸ್ ಅವ್ರಿಗೆ ಬೈರತಿ ಬಸವರಾಜ್ ವಿರುದ್ಧ ಅಷ್ಟೇ ಅಲ್ಲ, ಬಿಜೆಪಿಯ ವಿರುದ್ಧವೂ ಕೂಡ ಈ ಪ್ರಕರಣ ಬಹುದೊಡ್ಡದಾದಂತ ಒಂದು ರಾಜಕೀಯ ಅಸ್ತ್ರ ಆಗೇ ಆಗುತ್ತೆ. ಹೀಗಾಗಿ ಈ ಮುಜುಗರವನ್ನ ತಪ್ಪಿಸ್ಕೊಳ್ಳೋದಕ್ಕೆ ಮುಂದಿನ ಈ ನಿನ್ನೆಯಿಂದಲೂ ಕೂಡ ಯಾರು ಬಿಜೆಪಿ ಅವರನ್ನು ತುಟಿ ಬಿಚ್ಚಿಲ್ಲ. ಇಂತಹ ಸಂದಿಗ್ಧ ಪರಿಸ್ಥಿತಿಗಳು ಬಂದಾಗ ಅವರು ಶಾಸಕರು ಅನ್ನೋದನ್ನ ಶಾಸಕರು ಅಂತ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಕೂಡ ಮುಂದಾಗೋದಿಲ್ಲ. ಕೇವಲ ಇದು ಆ ಬೈರತಿ ಬಸವರಾಜ್ ಅವರ ಪ್ರಕರಣದಲ್ಲ, ಬೇರೆ ಬೇರೆ ಪ್ರಕರಣದಲ್ಲೂ ಕೂಡ ಅದು ಸಾಬೀತಾಗಿದೆ.
ಓಕೆ.
ಹೀಗಾಗಿ ಬಿಜೆಪಿಗೆ ಈಗ ನುಂಗಲಾರದ ತುತ್ತಾಗಿರೋದ್ರಿಂದ ಒಂದು ಕಡೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಮತ್ತೊಂದ್ ಕಡೆ ತಮ್ಮ ಶಾಸಕರನ್ನ ಬಿಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಆದ್ರೆ ಈ ಪ್ರಕರಣ ದಿನ ಕಳೆದಂತೆ ಇನ್ನಷ್ಟು ಸಂಕಷ್ಟ ಆಗಿದೆ. ಆದ್ರೆ ಸಹಜವಾಗಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣಾ ದೃಷ್ಟಿಯಿಂದ ಅಷ್ಟು ಸುಲಭವಾಗಿ ಬೈರತಿ ಬಸವರಾಜ್ ಅವ್ರಿಗೆ ಬಿಜೆಪಿ ಅವರು ಟಿಕೆಟ್ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಆ ಇದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಆ ವಿರೋಧ ಪಕ್ಷಗಳಿಗೆ ಅಸ್ತ್ರ ಆಗುತ್ತೆ ಅನ್ನುವಂತ ಒಂದು ಆತಂಕ ಇದ್ದೇ ಇರುತ್ತೆ. ಸಹಜವಾಗಿ ಎರಡ್ ಸಾವಿರದ ಇಪ್ಪ ಹದಿನೆಂಟರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಇದೇ ಕ್ಷೇತ್ರದಿಂದ ಬೈರತಿ ಬಸವರಾಜ್ ವಿರುದ್ಧವೇ ಗೆದ್ದು ಬಂದಿದ್ದಂತಹ ನಂದೀಶ್ ರೆಡ್ಡಿ ಅವರನ್ನ ಆ, ಈ ಹಿಂದೆನೂ ಕೂಡ ಬಹಳಷ್ಟು ಬಾರಿ ಅವರು ಸರ್ಕಸ್ ಮಾಡಿದ್ರು. ಹಾಗಾಗಿ ಈಗ ಈ ಕೊಲೆ ಪ್ರಕರಣದಲ್ಲಿ ಬೈರತಿ ಬಸವರಾಜ್ ಅವರು ಸಿಕ್ಕಾಕೊಂಡಿರೋದ್ರಿಂದ ನಂದೀಶ್ ರೆಡ್ಡಿ ಅವರು ಮತ್ತಷ್ಟು ಸ್ಟ್ರಾಂಗ್ ಆಗಿ ಬಿಜೆಪಿಯ ಕಟ್ಟಾಳು ಬೇರೆ, ಆರ್ ಎಸ್ ಎಸ್ ಕಟ್ಟಾಳು ಬೇರೆ, ಸಹಜವಾಗಿ ಟಿಕೆಟ್ ಕ್ಲೇಮ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಕೂಡ ಇಲ್ಲ.
Okay, Thank you Maruti ಡೀಟೇಲ್ಸ್ಗೆ. ಸಾಮಾನ್ಯ ಈ ಕುಂಭಮೇಳಕ್ಕೆಲ್ಲ ಇರುವಂತಹ ಪಾಪಗಳನ್ನು ತೊಳ್ಕೊಂಡು ಬರೋಣ ಅಂತ ಹೋಗ್ತಾರೆ. ಬಟ್ ಆ ಕುಂಭಮೇಳಕ್ಕೆ ಆರೋಪಿ ಜಗ್ಗೇಶ್ ಜಗದೀಶ್ ಏನಿದ್ದಾನೆ ಆತನ ಜೊತೆ ಹೋಗಿ ಫೋಟೋದಲ್ಲಿ ಶೋ ಆಫ್ ಮಾಡ್ಕೊಂಡು ಇವತ್ತು ತಗ್ಲಾಕೊಳ್ಳೋ ಪರಿಸ್ಥಿತಿ ಭೈರತಿ ಬಸವರಾಜ್ ಅವ್ರಿಗೆ ಬಂದ್ಬಿಟ್ಟಿದೆ.